ಎಲ್ರಿಗೂ ನಮಸ್ಕಾರ. ನಿನ್ನೆ ನಮಗೆ ಹೈಕೋರ್ಟು ಕೆ ಎಸ್ ವಿಚಾರವಾಗಿ ನೀಡಿದಂಥ ತೀರ್ಪೇನಿದೆ, ಕೇವಲ ಮೂವತ್ತು ಜನ ಮೂವತ್ತ್ ಎರಡು ಜನರಿಗೆ ಮಾತ್ರ ಅವಕಾಶ ಕೊಟ್ಟಿದೆ ಮೇನ್ಸ್ ಬರೆಯೋದಕ್ಕೆ. ಸೊ ಇದರ ವಿಚಾರವಾಗಿ ಇಲ್ಲಿ ನಮಗೆ ಕೆ ಎಸ್ ಅನ್ನುವಂಥ ಅದರಲ್ಲಿ ಆಗಿರುವಂಥ ಭಾಷಾಂತರ ಲೋಪದೋಷಗಳೇನಿದೆ ಅದನ್ನು ಪ್ರಶ್ನಿಸಿ ನಾವು karnataka ಆಡಳಿತ ಮಂಡಳಿಯ ಮೊರೆ ಹೋಗಿದ್ವಿ. ಸೊ ಅಲ್ಲಿ ಒಟ್ಟು ಎಂಬತ್ತು ಜನ ಪಿಟಿಷನರ್ಸ್ ಇದ್ವಿ. ಸೊ ಎಂಬತ್ತು ಜನ ಪಿಟಿಷನರ್ಸ್ ಏನಿದ್ದಾರೆ ಅದರಲ್ಲಿ ಟೋಟಲ್ ಕೆ ಎ ಟಿಯಲ್ಲಿ ಖರ್ಚಾದಂತಹ ಒಂದು ಕೋರ್ಟಿನ ಖರ್ಚು ವೆಚ್ಚಗಳು ಏನಿದೆ ಎಂಟರಿಂದ ಒಂಬತ್ತು ಲಕ್ಷದಲ್ಲಿ ತೊಂಬತ್ತು ಪರ್ಸೆಂಟು ಪಿಟಿಷನರೇ ಸ್ವ ಹಣವನ್ನು ಭರಿಸಿದ್ದಾರೆ. ಮತ್ತೆ ಹತ್ತು ಪರ್ಸೆಂಟ್ ಮಾತ್ರ ನಾವು ಕೊನೆ ಮೂಮೆಂಟಲ್ಲಿ ವಿದ್ಯಾರ್ಥಿಗಳನ್ನ ದೇಣಿಗೆ ತಗೊಂಡಿದ್ದೀವಿ. ಸೊ ಅದರಲ್ಲಿ ಒಂದು ಐವತ್ತರಿಂದ ಅರವತ್ತು ಸಾವಿರ ನಮಗೆ ಬಂದಿರ್ಬೋದು. ಅದರ ಒಂದು ದಾಖಲೆಗಳನ್ನ ಈಗಾಗಲೇ ಅಕ್ಷರ ಅಫಿಷಿಯಲ್ ಚಾನಲ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ. ಸೊ ಕೋರ್ಟಿನ ವಿಚಾರಕ್ಕೆ ಬಂದಾಗ ಇಲ್ಲಿ ನಮಗೆ ಕ್ಯಾಟ್ನಲ್ಲಿ ನಿರೀಕ್ಷಿತ ತೀರ್ಪು ಬರದೇ ಇದ್ದಾಗ ನಾವು ಅದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗ್ಬೇಕು ಅಂತ ನಿರ್ಧಾರ ಆಗತ್ತೆ. ಸೊ ಹೈಕೋರ್ಟ್ಗೆ ಹೋಗುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಏನಾಗತ್ತೆ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಪ್ರಮ್ ಪಿಟಿಷನರ್ಸ್ ಏನಿದ್ದಾರೆ ಅವರು ಎರಡರಿಂದ ಮೂರು ತಂಡಗಳಾಗಿ ಡಿವೈಡ್ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೋರ್ಟನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಬೇಕು ಅನ್ನೋ ಕಾರಣದಿಂದ ಎರಡರಿಂದ ಮೂರು ತಂಡಗಳಾಗಿ ನಾವು ಕೋರ್ಟಲ್ಲಿ ಕೋರ್ಟ್ನ ಮುಂದೆ ಮೊರೆ ಹೋಗ್ತೀವಿ. ಮತ್ತೆ ಇದಕ್ಕೆ ಯಾವುದೇ ರೀತಿಯಾದಂತಹ ದೇಣಿಗೆಯನ್ನ ನಾವು ಯಾರ ಕಡೆಯಿಂದನೂ ಸಂಗ್ರಹ ಮಾಡಿರೋದ್ರಿಲ್ಲ. ಇದನ್ನ ಸಂಪೂರ್ಣವಾಗಿ ಪಿಟಿಷನರ್ಸೇ ಈ ಒಂದು ಹಣವನ್ನ ಭರಿಸಿರ್ತಾರೆ. ಇಲ್ಲಿ ಹೈಕೋರ್ಟ್ನಲ್ಲಿ ನಿನ್ನೆ ಬಂದಂತಹ ತೀರ್ಪು ಏನಿದೆ, ಮೂವತ್ತೆರಡು ಜನರಿಗೆ ಮಾತ್ರ ಮೇನ್ಸ್ ಬರ್ಲಿಕ್ಕೆ ಅವಕಾಶ. ನಾವು ಹೈಕೋರ್ಟ್ನ ಮುಂದೆ ಹೋಗಿದ್ದು ಸಾಮಾಜಿಕ ಅನ್ಯಾಯ ಆಗಿದೆ, ಸಾಮಾಜಿಕ ನ್ಯಾಯ ಹೈಕೋರ್ಟ್ ನಮಗೆ ದೊರಕಿಸ್ಕೊಡ್ಬೇಕು ಅಂತ ಸುಮಾರು ಎಪ್ಪತ್ತು ಸಾವಿರ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋಗಿದ್ದು. ನಾವು ನಿರೀಕ್ಷಿತ ಮಟ್ಟದಲ್ಲಿ ನಿನ್ನೆ ಕೋರ್ಟ್ ತೀರ್ಪು ಬಂದಿಲ್ಲ ಹಾಗೂ ಮತ್ತೆ ಇದರಿಂದ ನಮ್ಗೆ ಯಾವುದೇ ರೀತಿ ತೃಪ್ತಿ ಆಗಿರೋದ್ರಿಲ್ಲ. ಸೊ ಸಾಮಾಜಿಕ ನ್ಯಾಯ ಬರದೇ ಇರೋ ಕಾರಣಕ್ಕಾಗಿ ಇಲ್ಲಿ ನಾವು ಸಂಪೂರ್ಣ ಹೈಕೋರ್ಟ್ನ ಏನು ಖರ್ಚು ವೆಚ್ಚಗಳಿದೆ ಇದನ್ನ ಎಸ್ ಅರ್ಜಿದಾರರೇ ಸ್ವ ಇದ್ರಾಗಿ ಬರ್ಸಿರ್ತಾರೆ. ಸೊ ಇಲ್ಲಿ ಪ್ರಮುಖವಾಗಿ ವಿನಯ್ ಜಿ ಬಿ ಸರ್ಗಾಗ್ಲಿ, ವಿನಯ್ ಜಿ ಬಿ ಸರ್ ಅವರು ಅಕ್ಷರ ತಂಡದೊಂದಿಗೆ ಇರುವಂತ ಕಾರಣ ಏನು ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿಯ ಸುಧಾರಣೆ ಆಗಿದೆ ಅಷ್ಟೇ. ಅವರಿಗೂ ಮತ್ತೆ ಈ ಕೆ ಎಸ್ ವಿಚಾರಕ್ಕಾಗಿ ಯಾವುದೇ ಸಂಬಂಧ ಇಲ್ಲ. ಇಲ್ಲಿ ಈ ಕೆ ಎಸ್ ವಿಚಾರ ಪ್ರಕರಣವನ್ನ ಮುನ್ನಡೆಸ್ಕೊಂಡು ಹೋಗ್ತಿರುವಂತದ್ದು ಶ್ರೀಕೃಷ್ಣ ಅವರು. ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಅವರೇ ಹೊತ್ತಿದ್ದಾರೆ ಮತ್ತು ಈಗಾಗಲೇ ನಿಮ್ಗೆ ಅದನ್ನ ಘೋಷಣೆ ಕೂಡ ಮಾಡಿದ್ದಾರೆ. ಸೋಲು ಅಥವಾ ಗೆಲುವು ಅದನ್ನ ಅವರೇ ಬರ್ಸಿಲಿದ್ದಾರೆ ಬರ್ಸಿದ್ದಾರೆ ಅಂತ ಘೋಷಣೆ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ವಿನಯ್ ಜಿ ಬಿ ಸರ್ ಅವರು ನಮಗೆ ಕೇವಲ ಕೆ ಪಿ ಎಸ್ ಸಿ ಸುಧಾರಣೆಗಾಗಿ ಇದ್ದಾರೆ. ಅವರಿಂದ ನಾವು ಯಾವುದೇ ದೇಣಿಗೆ ಕಲೆಕ್ಟ್ ಮಾಡಿಲ್ಲ, ಅವರಿಂದ ನಮ್ಗೆ ಅವರು ಈ ವಿಚಾರಕ್ಕಾಗಿ ಬೆಂಬಲವನ್ನ ಪಡೆದಿಲ್ಲ ನಾವು. ಇದು ನಮ್ಮ ಪಿಟಿಷನರ್ಸ್ ಕರ್ತವ್ಯ ಆಗಿತ್ತು. ಸೊ ಹಾಗಾಗಿ ಎಲ್ಲ ಒಂದ್ ಎಲ್ಲ ಜ ವಿದ್ಯಾರ್ಥಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ದಯಮಾಡಿ ಯಾವುದೇ ರೀತಿ ಸುಳ್ಳು ಸುದ್ದಿಗಳನ್ನ ನಂಬೇಡಿ. ನಮ್ಮ ಹತ್ರ ಫ್ಯಾಕ್ಟ್ಸ್ ಇದೆ. ಈ ವಿಚಾರವಾಗಿ ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ ಅನ್ನುವಂಥದ್ದು ನಮಗೆ ನಮ್ಮ ಹತ್ರ ಎಲ್ಲ ದಾಖಲೆಗಳಿದಾವೆ, ಅದನ್ನ ಬಿಡುಗಡೆ ಮಾಡ್ತಿದೀವಿ. ದಯಮಾಡಿ ಈ ಒಂದು ಸುಳ್ಳಿ ಸುಳ್ಳು ಸುದ್ದಿಗಳಿಗೆ ಕಿವಿ ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.